ಮಹಾರಾಷ್ಟ್ರ ವಿಧಾನಸಭಾ ಚುನಾವಣಾ ಫಲಿತಾಂಶಕ್ಕೆ ಮಾಜಿ ಸಿಜೆಐ ಚಂದ್ರಚೂಡ್ ಅವರೇ ಕಾರಣ ಎಂಬ ಸಂಜಯ್ ರಾವತ್ ಆರೋಪಕ್ಕೆ ಇದೀಗ ನ್ಯಾಯಮೂರ್ತಿ ಚಂದ್ರಚೂಡ್ ಅವರು ಪ್ರತಿಕ್ರಿಯಿಸಿದ್ದಾರೆ. ತನ್ನ ನೇತೃತ್ವದ ಸುಪ್ರೀಂ ಕೋರ್ಟ್ ಪೀಠದ ನಿಲುವಿನಿಂದಾಗಿ ಮಹಾರಾಷ್ಟ್ರದಲ್ಲಿ ಈ ರೀತಿಯ ಫಲಿತಾಂಶ ಬಂದಿದೆ ಎಂಬ ಶಿವಸೇನೆ ಉದ್ಧವ್ ಠಾಕ್ರೆ ಪಕ್ಷದ ನಾಯಕನ ಆರೋಪಕ್ಕೆ ಉತ್ತರ ನೀಡಿದ್ದಾರೆ ನ್ಯಾಯಮೂರ್ತಿ ಚಂದ್ರಚೂಡ್. ಭಾರತದ ಮಾಜಿ ಮುಖ್ಯ ನ್ಯಾಯಮೂರ್ತಿ ಡಿವೈ ಚಂದ್ರಚೂಡ್ ಅವರು ಯುಬಿಟಿ ಬಣ ಅಂದರೆ ಶಿವಸೇನೆಯ ನಾಯಕ ಸಂಜಯ್ ರಾವತ್ ಅವರ ಆರೋಪಗಳನ್ನು ತಳ್ಳಿಹಾಕಿದ್ದಾರೆ. ಮಹಾರಾಷ್ಟ್ರ ಚುನಾವಣೆಯಲ್ಲಿ MVA ಚುನಾವಣಾ ಸೋಲಿಗೆ ಶಾಸಕರ ಅನರ್ಹತೆ ಅರ್ಜಿಗಳ ವಿಚಾರದಲ್ಲಿ ಪರಮೋಚ್ಚ ನ್ಯಾಯಾಲಯದ ನಿರ್ವಹಣೆಯನ್ನ ಸಂಜಯ್ ರಾವತ್ ಈ ಹಿಂದೆ ದೂಷಿಸಿದ್ರು. ರಾಜಕೀಯವಾಗಿ ಚಾಲಿತ ಅಜೆಂಡಾಗಳಿಗಿಂತ ಪ್ರಮುಖ ಸಾಂವಿಧಾನಿಕ ಪ್ರಕರಣಗಳಿಗೆ ಸುಪ್ರೀಂ ಕೋರ್ಟ್ ಆದ್ಯತೆ ನೀಡಿತ್ತು ಅಂತ ಚಂದ್ರಚೂಡ್ ಹೇಳಿದ್ದಾರೆ. ಸೀಮಿತ ಸಂಪನ್ಮೂಲಗಳು ಮತ್ತು ದೀರ್ಘಕಾಲದಿಂದ ಬಾಕಿ ಉಳಿದಿರುವ ವಿಷಯಗಳನ್ನು ಪರಿಹರಿಸುವ ಅಗತ್ಯವನ್ನು ಅವರು ಉಲ್ಲೇಖಿಸಿದ್ದಾರೆ. ಭಾರತದ ಮಾಜಿ ಮುಖ್ಯ ನ್ಯಾಯಮೂರ್ತಿ ಡಿವೈ ಚಂದ್ರಚೂಡ್ ಅವರು ಮಂಗಳವಾರ ಯುಬಿಟಿ ಶಿವಸೇನೆ ನಾಯಕ ಸಂಜಯ್ ರಾವತ್ ಅವರ ಇತ್ತೀಚಿನ ಆರೋಪಗಳ ಬಗ್ಗೆ ಮಾತಾಡಿದ್ದಾರೆ. ಶಾಸಕರ ಅನರ್ಹತೆಗೆ ಸಂಬಂಧಪಟ್ಟ ಅರ್ಜಿಗಳನ್ನ ಚಂದ್ರಚೂಡ್ ಅವರು ನಿರ್ವಹಿಸಿದ ರೀತಿ ಇತ್ತೀಚಿನ ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಯಲ್ಲಿ ಮಹಾವಿಕಾಸ್ ಅಘಾಡಿ ಅಂದ್ರೆ MVA ಸೋಲಿಗೆ ಕಾರಣವಾಗಿದೆ ಅಂತ ರಾವತ್ ಹೇಳಿದ್ರು. ಎಎನ್ಐಗೆ ನೀಡಿದ ಸಂದರ್ಶನದಲ್ಲಿ ಮಾತನಾಡಿರುವ ನ್ಯಾಯಮೂರ್ತಿ ಚಂದ್ರಚೂಡ್ ಅವರು ಈ ಆರೋಪಗಳನ್ನ ತಳ್ಳಿಹಾಕಿದ್ದಾರೆ. ತಮ್ಮ ಅಧಿಕಾರಾವಧಿಯಲ್ಲಿ ಮಹತ್ವದ ಸಾಂವಿಧಾನಿಕ ವಿಷಯಗಳ ಮೇಲೆ ಸುಪ್ರೀಂ ಕೋರ್ಟ್ ಗಮನ ಕೊಟ್ಟಿತ್ತು ಅಂತ ಅವರು ಹೇಳಿದ್ದಾರೆ. ಈ ವರ್ಷವಿಡೀ ನಾವು ಮೂಲಭೂತವಾದ ಸಾಂವಿಧಾನಿಕ ಪ್ರಕರಣಗಳು, 9 ನ್ಯಾಯಾಧೀಶರ ಪೀಠದ ನಿರ್ಧಾರಗಳು, 7 ನ್ಯಾಯಾಧೀಶರ ಪೀಠದ ನಿರ್ಧಾರಗಳು, 5 ನ್ಯಾಯಾಧೀಶರ ಪೀಠದ ನಿರ್ಧಾರಗಳನ್ನು ನಿರ್ವಹಿಸ್ತಾ ಇದ್ವಿ. ಸುಪ್ರೀಂ ಕೋರ್ಟ್ ಯಾವ ಪ್ರಕರಣವನ್ನ ಆಲಿಸಬೇಕು ಅನ್ನೋದನ್ನ ಯಾವುದೇ ಪಕ್ಷ ಅಥವಾ ವ್ಯಕ್ತಿ ನಿರ್ಧರಿಸಬೇಕಾ? ಕ್ಷಮಿಸಿ, ಈ ಆಯ್ಕೆ ಮುಖ್ಯ ನ್ಯಾಯಾಧೀಶರದ್ದಾಗಿದೆ ಅಂತ ಚಂದ್ರಚೂಡ್ ಹೇಳಿದ್ದಾರೆ. ಶಿವಸೇನೆಯಿಂದ ಪಕ್ಷಾಂತರಿಗಳ ಅನರ್ಹತೆ ಅರ್ಜಿಗಳ ಬಗ್ಗೆ ತೀರ್ಪು ನೀಡದಿರುವ ಮೂಲಕ ನ್ಯಾಯಮೂರ್ತಿ ಚಂದ್ರಚೂಡ್ ರಾಜಕಾರಣಿಗಳಲ್ಲಿ ಕಾನೂನಿನ ಭಯವನ್ನ ತೆಗೆದುಹಾಕಿದ್ದಾರೆ ಅಂತ ಸಂಜಯ್ ರಾವತ್ ಆರೋಪಿಸಿದ್ರು. ಇದು MVA ಸರ್ಕಾರದ ಪತನಕ್ಕೆ ಮತ್ತು ಆ ನಂತರದ ಚುನಾವಣಾ ನಷ್ಟಕ್ಕೆ ಕಾರಣವಾಯಿತು ಅಂತ ಅವರು ಹೇಳಿದ್ರು. ನವೆಂಬರ್ 20ರಂದು ನಡೆದ ಚುನಾವಣೆಯಲ್ಲಿ ಶಿವಸೇನೆ ಯುಬಿಟಿ ಬಣ MVA ಮೈತ್ರಿಯ ಭಾಗವಾಗಿ ಸ್ಪರ್ಧಿಸಿದ 94 ಸ್ಥಾನಗಳಲ್ಲಿ 20ರಲ್ಲಿ ಮಾತ್ರ ಗೆದ್ದಿತ್ತು. ಕಾಂಗ್ರೆಸ್ 101ರಲ್ಲಿ 16 ಸ್ಥಾನಗಳನ್ನು ಗೆಲ್ಲೋದಕ್ಕೆ ಸಾಧ್ಯ ಆಯಿತು ಮತ್ತು ಶರದ್ ಪವಾರ್ ಅವರ ಎನ್ಸಿಪಿ 86ರಲ್ಲಿ ಕೇವಲ 10 ಸ್ಥಾನ ಗಳಿಸಿತ್ತು. ನಿರ್ಧಾರಗಳನ್ನು ವಿಳಂಬಗೊಳಿಸುವ ನ್ಯಾಯಾಂಗವು ರಾಜಕೀಯದ ಮೇಲೆ ಪರಿಣಾಮ ಬೀರುತ್ತೆ ಮತ್ತು ಇತಿಹಾಸ ಅವರನ್ನ ಕ್ಷಮಿಸೋದಿಲ್ಲ ಅಂತ ರಾವತ್ ಹೇಳಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ನ್ಯಾಯಮೂರ್ತಿ ಚಂದ್ರಚೂಡ್ ಅವರು ನ್ಯಾಯಾಂಗದ ಆದ್ಯತೆಗಳನ್ನ ಸಮರ್ಥಿಸಿಕೊಂಡಿದ್ದಾರೆ. ಈ 20 ವರ್ಷಗಳ ಹಿಂದಿನ ಪ್ರಕರಣಗಳನ್ನ ಸುಪ್ರೀಂ ಕೋರ್ಟ್ ಯಾಕೆ ಕೈಗೆತ್ತಿಕೊಳ್ತಿಲ್ಲ ಮತ್ತು ಇತ್ತೀಚಿನ ಕೆಲವು ಪ್ರಕರಣಗಳನ್ನ ಯಾಕೆ ನಡೆಸ್ತಿದೆ? ನನಗೆ ಸೀಮಿತ ಮಾನವ ಶಕ್ತಿ ಮತ್ತು ಅಷ್ಟೇ ನ್ಯಾಯಾಧೀಶರಿದ್ದಾರೆ, ನಾವು ಸಮತೋಲನವನ್ನ ಕಾಪಾಡಬೇಕಾಗತ್ತೆ ಅಂತ ಚಂದ್ರಚೂಡ್ ಹೇಳಿದ್ದಾರೆ. ಶಿವಸೇನೆಯ ಅನರ್ಹತೆ ಪ್ರಕರಣವನ್ನ ನ್ಯಾಯಾಲಯ ವಿಳಂಬಗೊಳಿಸಿದೆ ಅನ್ನೋ ರಾವತ್ ಅವರ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಚಂದ್ರಚೂಡ್, ನ್ಯಾಯಾಲಯಗಳು ರಾಜಕೀಯ ಅಜೆಂಡಾಗಳೊಂದಿಗೆ ಹೊಂದಾಣಿಕೆ ಆಗಬೇಕು ಅನ್ನೋ ನಿರೀಕ್ಷೆಯನ್ನ ಟೀಕಿಸಿದ್ರು. ನಿಜವಾದ ಸಮಸ್ಯೆ ಅಂತಂದ್ರೆ ರಾಜಕೀಯದ ಒಂದು ನಿರ್ದಿಷ್ಟ ವಿಭಾಗ ನೀವು ನನ್ನ ಕಾರ್ಯಸೂಚಿಯನ್ನ ಅನುಸರಿಸಿದ್ರೆ ನೀವು ಸ್ವತಂತ್ರರು ಅಂತ ಭಾವಿಸತ್ತೆ. ನಾವು ಚುನಾವಣಾ ಬಾಂಡ್ಗಳನ್ನ ನಿರ್ಧರಿಸಿದ್ದೇವೆ, ಅದು ಕಡಿಮೆ ಪ್ರಾಮುಖ್ಯತೆಯನ್ನ ಹೊಂದಿದೆಯಾ ಅಂತ ಅವರು ಪ್ರಶ್ನಿಸಿದ್ದಾರೆ. ಅಂಗವೈಕಲ್ಯ ಹಕ್ಕುಗಳು, ಪೌರತ್ವ ಕಾಯ್ದೆಯ ಸೆಕ್ಷನ್ 6A ಯ ಸಾಂವಿಧಾನಿಕ ಸಿಂಧುತ್ವ ಮತ್ತು ಫೆಡರಲ್ ರಚನೆಗಳು ಮತ್ತು ಜೀವನೋಪಾಯಗಳ ಮೇಲೆ ಪರಿಣಾಮ ಬೀರುವ ಮಹತ್ವದ ತೀರ್ಪುಗಳು ಸೇರಿದಂತೆ ತಮ್ಮ ಅಧಿಕಾರಾವಧಿಯಲ್ಲಿ ನಿರ್ವಹಿಸಲಾದ ಇತರ ಪ್ರಕರಣಗಳನ್ನು ಅವರು ಪಟ್ಟಿ ಮಾಡಿದ್ರು. ನಿರ್ದಿಷ್ಟ ರಾಜಕೀಯ ಕಾರ್ಯಸೂಚಿಯನ್ನ ಮುಂದುವರಿಸುವಲ್ಲಿ ಅವರು ತೊಡಗಿಸಿಕೊಂಡಿದ್ದಾರೆ ಅನ್ನೋ ಹೇಳಿಕೆಗಳ ಕುರಿತು ಮಾತನಾಡಿದ ನ್ಯಾಯಮೂರ್ತಿ ಚಂದ್ರಚೂಡ್, ಪ್ರತಿಪಕ್ಷಗಳು ನ್ಯಾಯಾಂಗದ ಪಾತ್ರವನ್ನು ವಹಿಸಿಕೊಂಡಿವೆ ಅನ್ನೋ ರಾಹುಲ್ ಗಾಂಧಿ ಅವರ ಇತ್ತೀಚಿನ ಹೇಳಿಕೆಗೆ ಪ್ರತಿಕ್ರಿಯಿಸಿದ್ರು. ನ್ಯಾಯಾಂಗವು ಸಂಸತ್ತಿನಲ್ಲಿ ಅಥವಾ ರಾಜ್ಯ ಶಾಸಕಾಂಗಗಳಲ್ಲಿ ಪ್ರತಿಪಕ್ಷದ ಪಾತ್ರವನ್ನ ನಿರ್ವಹಿಸಬೇಕು ಅಂತ ಜನ ಭಾವಿಸಬಾರದು, ನಾವು ಕಾನೂನುಗಳನ್ನ ಪರಿಶೀಲಿಸೋಕೆ ಇಲ್ಲಿದ್ದೇವೆ ಅಂತ ಮಾಜಿ ಸಿಜೆಐ ಹೇಳಿದ್ದಾರೆ. ಮಾಜಿ ಮುಖ್ಯ ನ್ಯಾಯಮೂರ್ತಿಗಳು ರಾಜಕೀಯ ನಾಯಕರೊಂದಿಗಿನ ಅವರ ಸಾಮಾಜಿಕ ಸಂವಹನಗಳನ್ನ ಸಮರ್ಥಿಸಿಕೊಂಡ್ರು. ಅಂತಹ ಸಭೆಗಳನ್ನ ಪ್ರಾಥಮಿಕ ಸಾಮಾಜಿಕ ಸೌಜನ್ಯ ಅಂತ ವಿವರಿಸಿದ್ರು. ಅದು ನ್ಯಾಯಾಂಗ ಸ್ವಾತಂತ್ರ್ಯಕ್ಕೆ ಧಕ್ಕೆ ಆಗೋದಿಲ್ಲ. ಸಾಮಾಜಿಕ ತೊಡಗಿಸಿಕೊಳ್ಳುವಿಕೆಗಳ ಮೇಲೆ ಟೀಕೆ ಮಾಡೋ ಬದಲು ನ್ಯಾಯಾಂಗದ ಕೆಲಸದ ಮೇಲೆ ಚರ್ಚಿಸೋಕೆ ಅವರು ಟೀಕಾಕಾರರಿಗೆ ಕರೆ ನೀಡಿದ್ರು. ಅವರು ನ್ಯಾಯಾಂಗದ ಮೇಲೆ ರಾಜಕೀಯ ಒತ್ತಡ ಇದೆ ಅನ್ನೋ ವಾದವನ್ನ ತಳ್ಳಿ ಹಾಕಿದ್ದಾರೆ. ಆರ್ಟಿಕಲ್ 370, ಅಯೋಧ್ಯೆ ಮತ್ತು ಶಬರಿಮಲೆಯಂತಹ ಪ್ರಕರಣಗಳನ್ನ ಉಲ್ಲೇಖಿಸಿ ಅಲ್ಲಿ ಬಾಹ್ಯ ಹಸ್ತಕ್ಷೇಪವಿಲ್ಲದೆ ನಿರ್ಧಾರಗಳನ್ನ ತೆಗೆದುಕೊಳ್ಳಲಾಗಿದೆ ಅಂತ ಹೇಳಿದ್ದಾರೆ ನ್ಯಾಯಮೂರ್ತಿ ಚಂದ್ರಚೂಡ್. ಒತ್ತಡವಿದ್ದರೆ ಆ ಪ್ರಕರಣದಲ್ಲಿ ಇಂತಹ ನಿರ್ಧಾರ ಕೈಗೊಳ್ಳೋಕೆ ಸುಪ್ರೀಂ ಕೋರ್ಟ್ ಯಾಕೆ ಕಾಯ್ತಿತ್ತು ಅಂತ ಪ್ರಶ್ನಿಸಿದ ಅವರು ನ್ಯಾಯಾಂಗದ ಸ್ವಾತಂತ್ರ್ಯವನ್ನ ಪುನರುಚ್ಚರಿಸಿದ್ರು. ನ್ಯಾಯಮೂರ್ತಿ ಚಂದ್ರಚೂಡ್ ಅವರು ನ್ಯಾಯಾಂಗದೊಳಗಿನ ವ್ಯವಸ್ಥಿತ ಸಮಸ್ಯೆಗಳನ್ನ ಎತ್ತಿ ತೋರಿಸಿದ್ರು. ಮೂಲಸೌಕರ್ಯದಲ್ಲಿ ಹೂಡಿಕೆಯನ್ನ ಹೆಚ್ಚಿಸಬೇಕು ಮತ್ತು ಜಿಲ್ಲಾ ನ್ಯಾಯಾಲಯಗಳಲ್ಲಿ 21% ಖಾಲಿ ಇರುವ ಹುದ್ದೆಗಳ ಸಮಸ್ಯೆಯನ್ನ ಪರಿಹರಿಸೋಕೆ ಅಖಿಲ ಭಾರತ ನ್ಯಾಯಾಂಗ ಸೇವಾ ಪರೀಕ್ಷೆಗೆ ಅವರು ಕರೆ ನೀಡಿದ್ರು. ತಮ್ಮ ಅಧಿಕಾರಾವಧಿಯಲ್ಲಿ ಪರಿಹರಿಸಲಾದ 21,000ಕ್ಕೂ ಹೆಚ್ಚು ಜಾಮೀನು ಅರ್ಜಿಗಳನ್ನು ಉಲ್ಲೇಖಿಸಿ ಅಂಚಿನಲ್ಲಿರುವ ಸಮುದಾಯಗಳನ್ನು ಒಳಗೊಂಡ ಪ್ರಕರಣಗಳನ್ನು ಪರಿಹರಿಸುವ ಸುಪ್ರೀಂ ಕೋರ್ಟ್ನ ಗುರಿಯನ್ನ ಅವರು ಒತ್ತಿ ಹೇಳಿದ್ರು. ನ್ಯಾಯಮೂರ್ತಿ ಚಂದ್ರಚೂಡ್ ಅವರು ಭಾರತದ ಮುಖ್ಯ ನ್ಯಾಯಮೂರ್ತಿಯಾಗಿ 2 ವರ್ಷಗಳ ಅಧಿಕಾರಾವಧಿಯ ನಂತರ ನವೆಂಬರ್ 10ರಂದು ನಿವೃತ್ತರಾಗಿದ್ರು. ಇದೀಗ ಅವರು ಬಿಟ್ಟು ಹೋಗಿರುವ ಪರಂಪರೆ ಬಗ್ಗೆ ಚರ್ಚೆಗಳು ನಡೀತಿವೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.